Bro, blockbuster movie ಆಯ್ತು. ಪಿಕ್ಚರ್ ತೆರಿಯಾಗಿದೆ. Super hit movie. Ram Charan acting ಮಾತ್ರ ಹೈಲೈಟ್ ಬ್ರೋ, ಹೈಲೈಟ್ ಅಂತ ರಾಮ್ ಚರಣ್ ಆಕ್ಟಿಂಗ್ ತೆರಿಯಕ್ಕೆ ಹಾಡುಗಳು ಎಲ್ಲ ಚೆನ್ನಾಗಿದೆ ಬ್ರೋ.
ಪುಷ್ಪ 2 ರೆಕಾರ್ಡ್ ಬ್ರೇಕ್ ಮಾಡುತ್ತಾ?
ಹೇಳಕ್ಕಾಗಲ್ಲ, ನೋಡ್ಬೇಕು ಇನ್ನು. ತೆರಿಯಾಗತ್ತೆ ಮೂವಿ.
ಹೆಂಗಿದೆ?
ಸೂಪರ್ ಆಗಿದೆ.
ಮೂವಿ ಹೆಂಗಿದೆ?
ಚೆನ್ನಾಗಿದೆ. ಇದರಲ್ಲಿ ಒಂದು ಎರಡು ಸೀನ್ ಇದೆ. ಇದರಲ್ಲಿ ಒಂದು ಎರಡು ಸೀನ್ ಇದೆ. ನಮ್ಮ ಶಾಸಕರ ಟೈಪು ಇವರು ಡೆಲ್ಲಿಗೆ ಹೋಗ್ಬಿಟ್ಟು IAS ಬರೆಯೋಕೆ ಹೋಗ್ತಾರೆ, CM ಆಗ್ತಾರೆ. ಅದೇ ಥರ ನಮ್ಮ ಶಾಸಕರು ಡೆಲ್ಲಿಗೆ ಹೋಗಿ IAS ಬರೆಯೋಕೆ ಹೋಗಿ ಬಂದು ಇಲ್ಲಿ MLA ಆಗಿದ್ದಾರೆ. ಮತ್ತು ಇನ್ನೊಂದು ಸೀನ್ ಇದೆ, ಏನಂದರೆ ಸ್ವಿಗ್ಗಿ ಝೊಮ್ಯಾಟೊ ಅವರು ಮನೆಗಳಿಗೆ ಸರ್ವಿಸ್ ಯಾವ ಥರ ಕೊಡ್ತಾರೆ, ಅದೇ ಥರ ರಾಜಕಾರಣಿಗಳು ಸರ್ವಿಸ್ ಕೊಡಬೇಕು ಅಂತ. ಇದೇ ಥರ ನಮ್ಮ ಶಾಸಕರು ಮನೆ ಮನೆಗೂ ಭೇಟಿ ಮಾಡಿ ಸರ್ವಿಸ್ ಕೊಡ್ತಾ ಇದ್ದಾರೆ. ಆ ಸೀನ್ಗಳು ನೋಡಿ ನಮ್ಮ ಶಾಸಕರು ನೆನಪು ಬಂತು. ನಮ್ಮ ಶಾಸಕರು ಸಿಕ್ಕಿರೋದು ನಮಗೆ ಈ ಥರ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡಿಸ್ತೀನಿ.
ಟೋಟಲಿ ಮೂವಿ ಹೆಂಗಿದೆ?
ಚೆನ್ನಾಗಿದೆ.
ಏನ್ ಹೇಳ್ತೀರಿ, ರಾಮ್ ಚರಣ್ ಆಕ್ಟಿಂಗ್ ಹೆಂಗಿದೆ?
ಸೂಪರ್ ಆಗಿದೆ.
ಶಾಸಕ ಪ್ರದೀಪ್ ಈಶ್ವರ್ ಅವ್ರನ್ನ ಇನ್ಸ್ಪೈರ್ ತಗೊಂಡೇ ಮಾಡಿದ್ದಾರೆ.
ಹಾಂ, ಅದೇ ಥರ ಇದೆ. ಎರಡು ಸೀನು ಸೇಮ್ ಅವ್ರ ಸ್ಟೋರಿನೇ ಇದೆ.
ಹೆಂಗಿದೆ ಮೂವಿ?
ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ನಮ್ಮ ಶಾಸಕರನ್ನ ನೋಡ್ದಂಗೆ ಇದೆ ಆ್ಯಕ್ಚುಲಿ, ಅದು ತುಂಬ ಇಷ್ಟ ಆಯಿತು.
ಏನ್ ಸೀನ್ಗಳಿದೆ ಶಾಸಕರ ಸೀನ್ಗಳು?
ಪೊಲಿಟಿಕಲಿ ನಮ್ಮ ಸಾಹೇಬ್ ಏನು ಮಾಡಕ್ಕೆ ಹೊರಟಿದ್ದಾರೆ ಇದ್ರಲ್ಲಿ ಆ್ಯಕ್ಚುಲಿ ತೋರಿಸಿದ್ದಾರೆ, ಆ ಥರ ಇದೆ.
ಮೂವಿ ಹೆಂಗಿದೆ?
ಬಹಳ ಬಹಳ ಅದ್ಭುತವಾಗಿದೆ ಈ ಚಿತ್ರ. ಈ ಚಿತ್ರ ನೋಡಬೇಕಾದ್ರೆ ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಅವರ 80% ಭಾಗಶಃ ಇದರಲ್ಲಿ ಕಾಣಿಸ್ತಾ ಇದ್ದಾರೆ. ಯಾಕಪ್ಪ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಚಿತ್ರದಲ್ಲಿ ಕೆಲವೊಂದು ಅಂಶಗಳನ್ನು ಇದರಲ್ಲಿ ಇಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಪೊಲಿಟಿಕಲ್ ಗೇಮ್ ಚೇಂಜರ್ ಅಂದರೆ ಹೇಗಿರಬೇಕು ಅನ್ನೋದನ್ನು ಇದರಲ್ಲಿ ಹೇಳಿದ್ದಾರೆ. ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರಣ್ಣವರು ಕೂಡ ಈ ಮೊನ್ನೆ ಎಲೆಕ್ಷನ್ನಲ್ಲಿ ಗೇಮ್ ಚೇಂಜರ್ ಆಗಿ ಗೆದ್ದಿರ್ತಕ್ಕಂಥದ್ದು. ಹಾಗೂ ಮೊನ್ನೆ ನಮ್ಮ MC Sudhakar ಅವರು ಕೂಡ ನಮ್ಮ ಶಾಸಕರನ್ನ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕ್ಯಾಂಡಿಡೇಟ್ ಆಗಿ ಮಾಡಿ ಪೊಲಿಟಿಕಲ್ ಗೇಮ್ ಚೇಂಜರ್ ಆಗಿರ್ತಕ್ಕಂಥದ್ದು. ಇದು ಬಹಳ ಬಹಳ ಅದ್ಭುತವಾಗಿರ್ತಕ್ಕಂಥ ಚಿತ್ರ. ಹ್ಯಾಟ್ಸ್ ಆಫ್ ಹೇಳಕ್ ಬಯಸ್ತೀನಿ. ಈ ಚಿತ್ರ ಮೂವಿ ಮಾಡಿರ್ತಕ್ಕಂಥದ್ದನ್ನ ಹ್ಯಾಟ್ಸ್ ಆಫ್ ಹೇಳಕ್ ಬಯಸ್ತೀನಿ. ಇದರಲ್ಲಿ ಕೆಲವು ಅಂಶಗಳೇನಿದೆ ಅಂತಂದ್ರೆ, ಈ ಚಿತ್ರದಲ್ಲಿ 141 ಅಂದ್ರೆ ಆಂಬುಲೆನ್ಸ್ ಅನ್ನ ನಮ್ಮ ಇದರಲ್ಲಿ ಹೇಳಕ್ ಬಯಸ್ತಾರೆ. ನಮ್ಮ ಇದರಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರಣ್ಣವರು ಅಮ್ಮ ಆಂಬುಲೆನ್ಸ್ ಅನ್ನ ಬಿಟ್ಟಿರ್ತಕ್ಕಂಥದ್ದು ಬಹಳ ಬಹಳ ಅದ್ಭುತವಾಗಿದೆ ಈ ಚಿತ್ರ. 80% ಭಾಗಶಃ ನಮ್ಮ ಶಾಸಕರ ಇದರಲ್ಲಿ ಕಣ್ಣಿಗೆ ಕಾಣಿಸ್ತದ್ದು. ಬಹಳ ಬಹಳ ಅದ್ಭುತವಾಗಿದೆ ಈ ಚಿತ್ರ.
ಹೇಗಿದೆ ಮೂವಿ? ನೋಡಿದ್ರಾ?
ಚೆನ್ನಾಗಿದೆ. ಇದರಲ್ಲಿ ಆಲ್ಮೋಸ್ಟ್ ಪ್ರದೀಪ್ ಈಶ್ವರ್ ಏನು ಮಾಡಿದ್ದಾರೆ ಅದನ್ನೇ ತೋರಿಸ್ದಂಗಿದೆ. ಆ್ಯಕ್ಚುಲಿ ಅವರು ಇದು ಈಗ ಏನೇನು ಮಾಡಿದ್ದಾರೆ ಅಮ್ಮ ಆಂಬುಲೆನ್ಸು ಅದೆಲ್ಲ ಟೋಟಲ್ ಏನಿದೆ ಅದೇ ಥರನೇ ಲೈಕ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಏನಿದೆ, ಸ್ವಿಗ್ಗಿ ಅವ್ರಿಗೆ ಮನೆ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಅದೇ ಥರನೇ ಇವಾಗ ಯಾರು ಇವಾಗ ನಮ್ಮ ಲೋಕಲ್ ಶಾಸಕರು, ನಮ್ಮೂರಿಗೆ ನಮ್ಮ ಶಾಸಕರು ಮತ್ತು ನಮಸ್ತೆ ಚಿಕ್ಕಬಳ್ಳಾಪುರ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದನ್ನು ಮಾಡಿ ಈಗ ಜನಗಳಲ್ಲಿ ಅರಿವು ಮೂಡಿಸಿ ಇವಾಗ ಅವ್ರ ಕಷ್ಟ ಎಲ್ಲ ಕೇಳಿ ಇದು ಮಾಡ್ತಾರೆ. ಆ ಥರ ಎಲ್ಲ ಶಾಸಕರು ಮಾಡಿದ್ರೆ ಇನ್ನೂ ಅಷ್ಟು ಚೆನ್ನಾಗಾಗುತ್ತೆ ಅನ್ನೋದನ್ನ ಹೇಳೋದು ಇದು ಮಾಡ್ತೀನಿ.
ಬ್ರೋ, ಬ್ಲಾಕ್ ಬಸ್ಟರ್ ಮೂವಿ ಆಯ್ತು. ಪಿಕ್ಚರ್ ತೆರಿಯಾಗಿದೆ.
Two fight movie. Ram Charan acting ಮಾತ್ರ ಹೈಲೈಟ್ ಬ್ರೋ, ಹೈಲೈಟ್ ಅಂತ ರಾಮ್ ಚರಣ್ ಆಕ್ಟಿಂಗ್ ತೆರಿಯಕ್ಕೆ ಹಾಡುಗಳು ಎಲ್ಲ ಚೆನ್ನಾಗಿದೆ ಬ್ರೋ.
ಪುಷ್ಪ 2 ರೆಕಾರ್ಡ್ ಬ್ರೇಕ್ ಮಾಡುತ್ತಾ?
ಹೇಳಕ್ಕಾಗಲ್ಲ, ನೋಡ್ಬೇಕು ಇನ್ನು ತೆರಿಯಾಗತ್ತೆ ಇನ್ನು ಮೂವಿ.
ಹೆಂಗಿದೆ?
ಸೂಪರ್ ಆಗಿದೆ.
ಮೂವಿ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. ಈ ಮೂವಿಯನ್ನು ನೋಡ್ತಾ ಇದ್ರೆ ನಮ್ಮ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದ ಪ್ರದೀಪ್ ಈಶ್ವರ್ ಸರ್ ಅವರು ಕಣ್ಮುಂದೆ ಬರ್ತಾರೆ. ಅವರು MLA ಆಗಿ ಚಿಕ್ಕಬಳ್ಳಾಪುರಕ್ಕೆ ಬಂದ ನಂತರ ಅವರು ಮಾಡ್ತಾ ಇರೋ ನಮ್ಮೂರಿಗೆ ನಮ್ಮ ಶಾಸಕರು ಅನ್ನೋ ಕಾರ್ಯಕ್ರಮದ ಒಂದೊಂದು ಇದನ್ನು ಆ ಚಿತ್ರದಲ್ಲಿ ತೋರಿಸಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮೂವಿ ನೋಡಿದ್ರಾ?
ಒಳ್ಳೆ ಮೂವಿ ಅಣ್ಣ ಇದು. ಮೂವಿಯಲ್ಲಿ ಹೆಂಗಿದೆಯೋ ಹಂಗೆ ನಮ್ಮ ಪ್ರದೀಪ್ ಈಶ್ವರ್ ಅವರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ. ಇಂಥ ಮೂವಿ ಬರಬೇಕು. ಜೈ ಪ್ರದೀಪ್ ಈಶ್ವರ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮ್ಮ ಮೂವಿಯಲ್ಲಿ?
ಮೂವಿಯಲ್ಲಿ ಎಲ್ಲ ಇಷ್ಟ ಆಯ್ತು.
ರಾಮ್ ಚರಣ್ ಆಕ್ಟಿಂಗ್ ಹೆಂಗಿದೆ?
ಸೂಪರ್ ಆಯ್ತು.
ಪುಷ್ಪ ರೆಕಾರ್ಡ್ ಬ್ರೇಕ್ ಮಾಡುತ್ತಾ? ಹೆಂಗಿದೆ ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ? ಹೆಂಗಿದೆ ಮೂವಿ? ಚೆನ್ನಾಗಿದೆ. ಹೆಂಗಿದೆ ಮೂವಿ? ಜೂಮೇಶ್ తీసుకో లోపలికి పోతా ఉండేది. ಯಾರು?